Vvoice ನ ಎಲ್ಲ ವೀಕ್ಷಕರಿಗೂ ಒಂದು ವಿಶೇಷ ಮಾಹಿತಿ. ದಿನಾಂಕ 20-1-2025ರಂದು ನಮ್ಮೆಲ್ಲರಿಗೂ ಕೂಡ ನಮ್ಮ ಮನಸ್ಸುಗಳ ಕುಕ್ಕುವಂತ ಒಂದು ಘಟನೆ ನಡೆದಿದೆ. ಆ ಘಟನೆ ಏನು ಅನ್ನೋದಕ್ಕಿಂತ ಮೊದಲನೇದಾಗಿ ಒಂದು ಕಿರು ಪರಿಚಯವನ್ನ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಪ್ರಯಾಣಿಕರಿಗೆ ಉತ್ತಮ ಸೇವೆಯನ್ನ ಕೊಡ್ತಾ ಇರ್ತಕ್ಕಂಥ ಯಾವ್ದಾದ್ರೂ ಒಂದು ಸಾರಿಗೆ ಸಂಸ್ಥೆ ಅಂತ ಇದ್ರೆ ಅದು ಕೆ.ಎಸ್.ಆರ್.ಟಿ.ಸಿ ಅನ್ನೋದಕ್ಕೆ ಬೇರೆ ಯಾವುದೇ ಗೊಂದಲ ಇಲ್ಲ. ಯಾಕೆ ಅಂದ್ರೆ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಪ್ರಶಸ್ತಿಗಳನ್ನ, ಸುಮಾರು 500ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನ ಉತ್ತಮ ಸೇವೆ ಕೊಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರನೇ ಇಡೀ ವಿಶ್ವ ಮಟ್ಟದಲ್ಲಿ ಸಂಸ್ಥೆಯನ್ನ ಗೌರವಿಸಿದ್ದಾರೆ, ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಗೌರವ ಆ ಸಂಸ್ಥೆಯನ್ನ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಆಡಳಿತ ಮಂಡಳಿಗ ಅಥವಾ ಆ ಸಂಸ್ಥೆಯ ಉಸ್ತುವಾರಿಗಳಾದಂಥ ಸಾರಿಗೆ ಮಂತ್ರಿಗಳಗ ಅಥವಾ ಸರ್ಕಾರದ ಯಾವುದೂ ಅಲ್ಲ. ಈ ಸಂಸ್ಥೆಯಲ್ಲಿ ಉತ್ತಮವಾದಂಥ ಸೇವೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು ಆ ಒಂದು ಬಸ್ನ ಚಾಲನೆ ಮಾಡ್ತಾ ಇರ್ತಕ್ಕಂಥ, ಪ್ರತಿ ಕ್ಷಣವನ್ನು ಕೂಡ ಆ ಕಡೆ ಈ ಕಡೆ ಎಲ್ಲೂ ಕೂಡ ನೋಡ್ದೇನೆ ತುಂಬಾ ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ನೈಪುಣ್ಯತೆ ಉಳ್ಳ, ಕೌಶಲ್ಯ ನೈಪುಣ್ಯತೆ ಉಳ್ಳ ಚಾಲಕರ ಚಾಲನೆಯಿಂದ ಮತ್ತು ಆ ವಾಹನದಲ್ಲಿ ಪ್ರಯಾಣ ಮಾಡ್ತಾ ಇರ್ತಕ್ಕಂಥ ಎಲ್ಲ ಪ್ರಯಾಣಿಕರಿಗೂ ಕೂಡ ತುಂಬಾ ವಿಶ್ವಾಸಭರಿತವಾಗಿ ಅವ್ರನ್ನ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಆ ಬಸ್ನಲ್ಲಿರ್ತಕ್ಕಂಥ ನಿರ್ವಾಹಕರಿಂದ ಮತ್ತು ಯಾವುದೇ ಬಸ್ ಇರಲಿ, ಅದು ರಸ್ತೆನಲ್ಲಿ ತುಂಬಾ ಸರಾಗವಾಗಿ ಯಾವುದೇ ತೊಂದರೆ ಇಲ್ದನೆ ಹೋಗ್ಬೇಕು ಅಂದ್ರೆ ಅದರ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ತಾಂತ್ರಿಕ ಸಿಬ್ಬಂದಿಗಳಿಂದ, ಈ ಮೂರು ಸಿಬ್ಬಂದಿಗಳ ಪರಿಶ್ರಮದಿಂದ ಇವತ್ತು ಇಡೀ ವಿಶ್ವದಲ್ಲಿ ಕೆ.ಎಸ್.ಆರ್.ಟಿ.ಸಿ ತನ್ನದೇ ಆದಂತ ಒಂದು ಹಿರಿಮೆಯನ್ನ ಪಡ್ಕೊಂಡಿದೆ, ತನ್ನದೇ ಆದಂತ ಒಂದು ವ್ಯಕ್ತಿತ್ವವನ್ನ ರೂಪಿಸ್ಕೊಂಡಿದೆ. ಆದ್ರೆ ಇದಕ್ಕೆ ಮಾರಕವೆಂಬಂತೆ ಒಂದು ದಿನಾಂಕ 20-1-2025ರಂದು ಧಾರವಾಡದ ಹೊಸ ಬಸ್ ನಿಲ್ದಾಣದಲ್ಲಿ, ಬಸ್ ನಿಲ್ದಾಣ ಅಂದ್ರೆ ಕಾಮನ್ ಆಗಿ ಎಲ್ಲರಿಗೂ ಕೂಡ ಗೊತ್ತಿರೋ ವಿಚಾರ ಏನಪ್ಪಾ ಅಂದ್ರೆ ಬಸ್ಗಳಿರುತ್ತೆ. ಆ ಬಸ್ಗಳ ನಡುವೆ ಹೋಗ್ಲಿಕ್ಕೆ ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಇರ್ತಾರೆ. ಬಸ್ಗಳು ನಿಲ್ಲೋದಕ್ಕಿಂತ ಮೊದಲನೇ ಆ ಬಸ್ಗೆ ಹೋಗಿ ಹತ್ತುವಂತ ಪ್ರಯತ್ನ ಮಾಡೋದು, ಬಸ್ ನಿಲ್ಲೋದಕ್ಕಿಂತ ಮೊದಲನೇ ಬಸ್ಸಿಂದ ಇಳಿಯುವಂತ ಪ್ರಯತ್ನ ಮಾಡುವುದು, ಇವೆಲ್ಲ ಸರ್ವಸಾಮಾನ್ಯವಾಗಿ ನಾವೆಲ್ಲರೂ ನೋಡ್ತಕ್ಕಂಥ ಘಟನೆಗಳಾಗಿದೆ. ಅಲ್ಲಿ ಆ ಬಸ್ನ ಹಿಂದೆ ತೆಗೆಯುವಂತ ಸಂದರ್ಭದಲ್ಲಿ ಪ್ರಯಾಣಿಕರು ಅಸಡ್ಡೆಯಿಂದ ಓಡಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದಷ್ಟು ಪ್ರಯಾಣಿಕರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗಿರೋದನ್ನ ನಾವೆಲ್ಲರೂ ಕೂಡ ನೋಡಿದೀವಿ. ಹೌದು, ಕರ್ತವ್ಯ ಸಮಯದಲ್ಲಿ ಆ ಪ್ರಯಾಣಿಕರ ನೆಗ್ಲಿಜೆನ್ಸಿನ ಅಥವಾ ಚಾಲಕರ ನೆಗ್ಲಿಜೆನ್ಸಿನ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಸಂದರ್ಭವನ್ನ, ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋದನ್ನೇ ನಡ್ಕೊಂಡಂತ ಕಾರಣಕ್ಕೆ ಒಂದಷ್ಟು ಸಣ್ಣ ಪುಟ್ಟ ಅಪಘಾತಗಳು ಆಗಿರೋದನ್ನ ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಆದ್ರೆ ದುರಂತ ಎಂದ್ರೆ ಈ ಘಟನೆಯಲ್ಲಿ ಈಗೇನು ಧಾರವಾಡದ ಹೊಸ ಬಸ್ ನಿಲ್ದಾಣದಲ್ಲಿ 20-1-2025ರಂದು ಸಂಜೆ ಸುಮಾರು 4:20ರ ಸಮಯದಲ್ಲಿ ಒಂದು ದುರ್ಘಟನೆ ನಡೆದಿದೆ. ಈ ದುರ್ಘಟನೆಗೆ ನಿಜವಾಗ್ಲೂ ಬಸ್ ಚಾಲಕ ಕಾರಣನಾ ಅಥವಾ ಅಪಘಾತ ಹೇಗಾಯಿತು, ಇದು ಅಪಘಾತನ ಆತ್ಮಹತ್ಯೆನ ಅನ್ನೋದನ್ನ ನಾವೆಲ್ಲರೂ ಕೂಡ ಒಂದು ಆತ್ಮಸಾಕ್ಷಿಯಿಂದ ನಾವೆಲ್ಲರೂ ನೋಡ್ಬೇಕಾಗುತ್ತೆ. ಅಕಸ್ಮಾತ್ ಏನಾದ್ರೂ ಈ ಘಟನೆ ಏನಾದ್ರೂ ಪ್ರತ್ಯಕ್ಷದರ್ಶಿಗಳು ನೋಡಿದ್ದು ಅದನ್ನ ಮಾನಸಿಕವಾಗಿ ಮತ್ತು ಮನಸ್ಪೂರ್ವಕವಾಗಿ ಹೇಳಿಕೆ ಕೊಡದೇನೆ ಹೋಗಿದ್ದಿದ್ರೆ, ಅನುಕಂಪದ ಮೇಲೆ ಸತ್ತ ವ್ಯಕ್ತಿಯ ಪರವಾಗಿ ಏನಾದ್ರೂ ಮಾತಾಡಿದಿದ್ರೆ, ಈ ಬಸ್ನ ಚಾಲನೆ ಮಾಡ್ತಾ ಇದ್ದಂತ ಚಾಲಕ ಅವನ ಪರಿಸ್ಥಿತಿ ಏನಾಗ್ತಿತ್ತು, ಇಲಾಖೆ ಏನು ಶಿಸ್ತು ಕ್ರಮಗಳನ್ನ ತಗೊಳ್ತಿತ್ತು, ಆ ಕ್ರಮವನ್ನ ದಂಡನೆಯನ್ನ ಅನುಭವಿಸ್ಲಿಕ್ಕೆ ಈ ಚಾಲಕ ತಾನು ತಪ್ಪು ಮಾಡಿದ್ನ ಅನ್ನೋದು ಮುಂದಿನ ವಿಚಾರ. ಆದ್ರೆ ಇಲ್ಲಿ ನಡೆದಂತ ಘಟನೆ ಇದೆಯಲ್ಲ, ಈ ಘಟನೆ ಆಕಸ್ಮಿಕ ಅಲ್ಲ, ಉದ್ದೇಶಪೂರ್ವಕ. ಯಾಕೆ ಅಂದ್ರೆ ಬಸ್ಸು ಬಸ್ ನಿಲ್ದಾಣದ ಒಳಗಡೆ ಬರ್ತಾ ಇದೆ, ನೀವೆಲ್ಲರೂ ಕೂಡ ಈ CCTVನಲ್ಲಿ ನೋಡ್ತಾ ಇದ್ದೀರಾ. ಬಸ್ಸು ಚಾಲಕ ತನ್ನ ಆ ಜನಜಂಗುಳಿಯಲ್ಲಿ ತನ್ನ ಕೌಶಲ್ಯದಿಂದ ಬಸ್ಸನ್ನ ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಆದ್ರೆ ಒಬ್ಬ ಉದ್ದೇಶಪೂರ್ವಕವಾಗಿ ಆ ಬಸ್ಗೆ ಮುಂದೆನೂ ಕೂಡ ಸಿಕ್ಕಳ್ದೇನೆ ಬಸ್ಸು ಅರ್ಧ ಪಾಸ್ ಆದ್ಮೇಲೆ ಆ ಬಸ್ನ ಹಿಂಬದಿಯ ಚಕ್ರಕ್ಕೆ ಹೋಗಿ ತನ್ನ ತಲೆಯನ್ನ ಕೊಟ್ಟು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾನೆ. ಈ ಆತ್ಮಹತ್ಯೆಯನ್ನ ಪ್ರತ್ಯಕ್ಷವಾಗಿ ನೋಡ್ದಂತವ್ರು ಓಕೆ, ಚಾಲಕ ತನ್ನ ಶ್ರದ್ಧೆಯಿಂದ ಚಾಲನೆ ಮಾಡಿದ್ರು ಕೂಡ ಅಪಘಾತಕ್ಕೆ ಕಾರಣ ಆಗದೇ ಇದ್ರು ಕೂಡ ಅವನು, ಆದ್ರೆ ಅವನ ಮೇಲೆ ಇಲಾಖೆ ಒಳಗಡೆ ಶಿಸ್ತು ಪ್ರಕರಣಗಳು, ದಂಡನೆಗಳು, ಡಿಸ್ಮಿಸ್ಸು, ಟ್ರಾನ್ಸ್ಫರು ಇವೆಲ್ಲವೂ ಕೂಡ ನಡೀತದೆ. ಆದ್ರೆ ಈ ಪ್ರಕರಣದಿಂದ ನಮ್ಮೆಲ್ಲರ ಮತ್ತು ಅಧಿಕಾರಿಗಳ ಕಣ್ತೆರೆಸುವಂತ ಕೆಲಸ ಏನಪ್ಪಾ ಅಂತಂದ್ರೆ, ಈ ಒಂದು ಬಸ್ ನಿಲ್ದಾಣದಲ್ಲಿ ನಡೆದಂತ ಪ್ರಕರಣವನ್ನ ತುಂಬಾ ಸೂಕ್ಷ್ಮವನ್ನು ಗಮನಿಸೋದಾದ್ರೆ, ಈ CCTV ಏನಾದ್ರೂ ಅಲ್ಲಿ ಇರ್ಲಿಲ್ಲ ಅಂತಂದ್ರೆ ನಿಜವಾಗ್ಲೂ ಮುಂದುವರಿದ ಚಾಲಕರ ಶೋಷಣೆನೇ ಇಲ್ಲ ಆಗ್ತಿತ್ತು. ಆದ್ರೆ ಆ ಬಸ್ ನಿಲ್ದಾಣದಲ್ಲಿದ್ದ CC camera ಇವತ್ತು ನಮ್ಮ ನೌಕರರ ಮೇಲೆ ಆಗ್ತಕ್ಕಂಥ ತಪ್ಪು ದಂಡನೆಗಳಿಗೆ ಇದು ಕಣ್ತೆರೆಸುವಂತ ಕೆಲಸವನ್ನ ಮಾಡಿದೆ. ನೋಡಿ, ಈ CCTVಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಏನು, ಬಸ್ ಚಾಲಕ ತನ್ನ ಚಾಲನಾ ನೈಪುಣ್ಯದಿಂದ ಆ ಜನಜಂಗುಳಿ ಒಳಗಡೆನೂ ಕೂಡ ತಮ್ಮ ಬಸ್ಸನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡು ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಆದ್ರೆ ಒಬ್ಬ ವ್ಯಕ್ತಿ ಬಸ್ನ ಹಿಂಬದಿಯ ಚಕ್ರಕ್ಕೆ ತನ್ನ ತಲೆಯನ್ನ ತುಂಬಾ ತುರ್ತಾಗಿ ಹೋಗಿ ಕೊಟ್ಟು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾನೆ. ಈ ಒಂದು ಪ್ರಕರಣದಿಂದ ಎಲ್ಲರಿಗೂ ಮನವರಿಕೆ ಆಗೋದೇನಪ್ಪಾ ಅಂತಂದ್ರೆ, ಈ ಆತ್ಮಹತ್ಯೆಗಳು ಇಲಾಖೆಯಿಂದ ಕೊಡ್ತಾ ಇರ್ತಕ್ಕಂಥ 10 ಲಕ್ಷ ಹಣಕ್ಕ ಅಥವಾ ಅವರ ವೈಯಕ್ತಿಕ ಸಂಸಾರದಲ್ಲಿ ಆಗಿರ್ತಕ್ಕಂಥ ಕಹಿ ಘಟನೆಗಳಗ ಅಥವಾ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಬೇರೆ ಇನ್ಯಾವುದು ಮಾರ್ಗ ಸಿಗ್ದೇನೆ ಯಾಕೆ ಈ ಕೆ.ಎಸ್.ಆರ್.ಟಿ.ಸಿ ಬಸ್ಸನ್ನೇ ಆಯ್ಕೆ ಮಾಡ್ಕೋತಾರೆ ಅಂತಕ್ಕಂಥದ್ದು ನಮ್ಮೆಲ್ಲರ ಯಕ್ಷ ಪ್ರಶ್ನೆ. ನಿಜವಾಗ್ಲೂ ಈ ಆತ್ಮಹತ್ಯೆಗಳು ಹಣಕ್ಕಾಗಿ ಮಾಡ್ಕೊಳ್ತಾ ಇದ್ದಾರಾ? ಅಷ್ಟು ಸುರಕ್ಷಿತವಾಗಿ ಆತ್ಮಹತ್ಯೆ ಮಾಡ್ಕೊಳ್ಬಹುದಾ? ಇವೆಲ್ಲವನ್ನು ಕೂಡ ತುಂಬಾ ಆತ್ಮಸಾಕ್ಷಿಯಾಗಿ ನಾವೆಲ್ಲರೂ ಕೂಡ ಈ ಘಟನೆಗಳನ್ನ ನೋಡ್ಬೇಕಾಗತ್ತೆ. ಮತ್ತೆ ಸಾರ್ವಜನಿಕರಾದಂಥ ನಾವುಗಳು ಅಷ್ಟೇನೆ, ಎಲ್ಲ ಅಪಘಾತಗಳಿಗೂ ಚಾಲಕರು ಕಾರಣರಾಗಲ್ಲ. ಅಪಘಾತಗಳು ಪ್ರಯಾಣಿಕರ ಅಸಡ್ಡೆತನೆಯಿಂದನೂ ಆಗ್ಬಹುದು ಅಥವಾ ಆಕಸ್ಮಿಕವಾದ್ರೂ ಕೂಡ ಆಗ್ಬೋದು. ಆದ್ರೆ ಅಪಘಾತ ಮಾಡಲೇಬೇಕು ಅಂತೇಳಿ ಯಾವುದೇ ಚಾಲಕ, ಆ ಸ್ಕೂಟರ್ ಓಡಿಸ್ತಾ ಇರಲಿ, ಬಸ್ ಓಡಿಸ್ತಾ ಇರಲಿ, ಕಾರ್ ಓಡಿಸ್ತಾ ಇರಲಿ, ಯಾವುದೇ ಚಾಲಕ ಇರಲಿ, ಅಪಘಾತ ಮಾಡಬೇಕು ಅಂತೇಳಿ ಅವರ ಕನಸು ಮನಸ್ಸಲ್ಲಿ ಯಾವತ್ತೂ ಕೂಡ ಅನ್ಕೊಳ್ಳಲ್ಲ. ಆದ್ರೆ ನಾವೆಲ್ಲರೂ ಕೂಡ ಮಾತಾಡ್ತೀವಿ, ಅಸಡ್ಡೆ ಚಾಲನೆ, ಅಜಾಗರೂಕ ಚಾಲನೆ ಅಂತೇಳಿ ಪ್ರಕರಣಗಳು ದಾಖಲಾಗುತ್ತೆ. ಚಾಲಕರನ್ನ ಬೈತೀವಿ, ನಿಂದಿಸ್ತೀವಿ, ಮತ್ತೆ ಅವ್ರ ಮೇಲೆ ಹಲ್ಲೆಗಳು ಕೂಡ ಆಗುತ್ತೆ. ಇವೆಲ್ಲವನ್ನು ಕೂಡ ನಾವು ನಮಗೆ ಗೊತ್ತಿಲ್ಲದಂತೆನೆ ಆ ಒಂದು ಸಂದರ್ಭಕ್ಕೆ ನಾವು ಉದ್ರೇಕಗೊಳ್ತೀವಿ. ಪ್ರತಿಯೊಬ್ಬರು ಕೂಡ ತುಂಬಾ ಸೂಕ್ಷ್ಮವಾಗಿ ಈ ಒಂದು ಘಟನೆಯನ್ನ ನಾವೆಲ್ಲರೂ ಕೂಡ ಮನಸ್ಸಲ್ಲಿ ತಗೋಬೇಕಾಗತ್ತೆ. ಚಾಲಕರು ಯಾವುದೇ ಕಾರಣಕ್ಕೂ ಅಪಘಾತ ಮಾಡಬೇಕು ಅಂತಾನೆ ಯಾವುದೇ ವಾಹನವನ್ನ ಚಾಲನೆ ಮಾಡಲ್ಲ. ಆ ಸಂದರ್ಭ ಅದು ಹಾಗಿರುತ್ತೆ. ಆ ಸಂದರ್ಭಕ್ಕೆ ಪ್ರಯಾಣಿಕರಾದ್ರೂ ಕಾರಣಕರ್ತರಾಗ್ಬೋದು, ಅಥವಾ ಆ ಸಂದರ್ಭನಾದ್ರೂ ಆಗಿರ್ಬೋದು, ಅಥವಾ ಹಣಕ್ಕಾಗಿ ಮಾಡ್ಕೊಳ್ತಾ ಇದ್ದಾರಾ? ಅಷ್ಟು ಸುರಕ್ಷಿತವಾಗಿ ಆತ್ಮಹತ್ಯೆ ಮಾಡ್ಕೊಳ್ಬಹುದಾ? ಇವೆಲ್ಲವನ್ನು ಕೂಡ ತುಂಬಾ ಆತ್ಮಸಾಕ್ಷಿಯಾಗಿ ನಾವೆಲ್ಲರೂ ಕೂಡ ಈ ಘಟನೆಗಳನ್ನ ನೋಡ್ಬೇಕಾಗತ್ತೆ. ಮತ್ತೆ ಸಾರ್ವಜನಿಕರಾದಂಥ ನಾವುಗಳು ಅಷ್ಟೇನೆ, ಎಲ್ಲಾ ಅಪಘಾತಗಳಿಗೂ ಚಾಲಕರು ಕಾರಣರಾಗಲ್ಲ. ಅಪಘಾತಗಳು ಪ್ರಯಾಣಿಕರ ಅಸಡ್ಡೆತನೆಯಿಂದನೂ ಆಗ್ಬಹುದು ಅಥವಾ ಆಕಸ್ಮಿಕವಾದ್ರೂ ಕೂಡ ಆಗ್ಬೋದು. ಆದ್ರೆ ಅಪಘಾತ ಮಾಡಲೇಬೇಕು ಅಂತೇಳಿ ಯಾವುದೇ ಚಾಲಕ, ಆ ಸ್ಕೂಟರ್ ಓಡಿಸ್ತಾ ಇರಲಿ, ಬಸ್ ಓಡಿಸ್ತಾ ಇರಲಿ, ಕಾರ್ ಓಡಿಸ್ತಾ ಇರಲಿ, ಯಾವುದೇ ಚಾಲಕ ಇರಲಿ, ಅಪಘಾತ ಮಾಡಬೇಕು ಅಂತೇಳಿ ಅವರ ಕನಸು ಮನಸ್ಸಲ್ಲಿ ಯಾವತ್ತೂ ಕೂಡ ಅನ್ಕೊಳ್ಳಲ್ಲ. ಆದ್ರೆ ನಾವೆಲ್ಲರೂ ಕೂಡ ಮಾತಾಡ್ತೀವಿ, ಅಸಡ್ಡೆ ಚಾಲನೆ, ಅಜಾಗರೂಕ ಚಾಲನೆ ಅಂತೇಳಿ ಪ್ರಕರಣಗಳು ದಾಖಲಾಗುತ್ತೆ. ಚಾಲಕರನ್ನ ಬೈತೀವಿ, ನಿಂದಿಸ್ತೀವಿ, ಮತ್ತೆ ಅವ್ರ ಮೇಲೆ ಹಲ್ಲೆಗಳು ಕೂಡ ಆಗುತ್ತೆ. ಇವೆಲ್ಲವನ್ನು ಕೂಡ ನಾವು ನಮಗೆ ಗೊತ್ತಿಲ್ಲದಂತೆನೆ ಆ ಒಂದು ಸಂದರ್ಭಕ್ಕೆ ನಾವು ಉದ್ರೇಕಗೊಳ್ತೀವಿ. ಪ್ರತಿಯೊಬ್ಬರು ಕೂಡ ತುಂಬಾ ಸೂಕ್ಷ್ಮವಾಗಿ ಈ ಒಂದು ಘಟನೆಯನ್ನ ನಾವೆಲ್ಲರೂ ಕೂಡ ಮನಸ್ಸಲ್ಲಿ ತಗೋಬೇಕಾಗತ್ತೆ. ಚಾಲಕರು ಯಾವುದೇ ಕಾರಣಕ್ಕೂ ಅಪಘಾತ ಮಾಡಬೇಕು ಅಂತಾನೆ ಯಾವುದೇ ವಾಹನವನ್ನ ಚಾಲನೆ ಮಾಡಲ್ಲ. ಆ ಸಂದರ್ಭ ಅದು ಹಾಗಿರುತ್ತೆ. ಆ ಸಂದರ್ಭಕ್ಕೆ ಪ್ರಯಾಣಿಕರಾದ್ರೂ ಕಾರಣಕರ್ತರಾಗ್ಬೋದು, ಅಥವಾ ಆ ಸಂದರ್ಭನಾದ್ರೂ ಆಗಿರ್ಬೋದು, ಅಥವಾ ಬೇರೆ ಬೇರೆ ಕಾರಣಗಳಿರುತ್ತೆ. ಈ ಎಲ್ಲಾ ಕಾರಣಗಳನ್ನು ಕೂಡ ಚಾಲಕನೊಬ್ಬನ ಮೇಲೆ ಹಾಕಿ ಅವನ ಕರ್ತವ್ಯ ನಿಷ್ಠೆ ಮೇಲೆ ಮತ್ತೆ ಅವನ ಮಾನಸಿಕವಾಗಿ ಅವನ್ನ ಕುಗ್ಸುವಂತ ಕೆಲಸವನ್ನ ನಾವ್ಯಾರೂ ಕೂಡ ಮಾಡಬಾರ್ದು. ಅಪಘಾತಗಳು ಆಗಬಾರ್ದು. ಅದಕ್ಕೆ ಪೂರಕವಾಗಿ ಪೂರ್ವ ತಯಾರಿಗಳನ್ನು ಕೂಡ ಚಾಲಕ ಮಾಡ್ಕೋಬೇಕು. ಆದ್ರೆ ಯಾವುದೇ ಚಾಲಕ ಅಪಘಾತ ಮಾಡಬೇಕು ಅಂತಾನೆ ಯಾವುದೇ ಬಸ್ಸನ್ನ, ಯಾವುದೇ ವಾಹನವನ್ನ ಚಾಲನೆ ಮಾಡಲ್ಲ ಅಂತಕ್ಕಂಥ ಒಂದು ಕಾಮನ್ ಸೆನ್ಸ್ ಅನ್ನ ನಾವೆಲ್ಲರೂ ಕೂಡ ಇಟ್ಕೋಬೇಕಾಗತ್ತೆ. ಹಾಗಾಗಿ ಈ ಒಂದು ಘಟನೆಯಲ್ಲಿ, ಪರ್ಟಿಕ್ಯುಲರ್ ಆಗಿ ಈ ಘಟನೆಯಲ್ಲಿ ನಡೆದಿರ್ತಕ್ಕಂಥ ಏನು ಘಟನೆ ನಡೆದಿದೆ, ಈ ತರದ ಘಟನೆಗಳು ಮುಂದಿನ ದಿನಗಳಲ್ಲಿ ಆಗದೇ ಇರೋ ರೀತಿಯಲ್ಲಿ, ಈ ತರದ್ದು ಆತ್ಮಹತ್ಯೆಗಳು ನಡೆದಂತ ಸಂದರ್ಭದಲ್ಲಿ ಇಲಾಖೆಯಿಂದ ಯಾವುದೇ ಸೌಲಭ್ಯಗಳನ್ನು ಕೊಡದೇ ಇರೋ ನಿಟ್ಟಿನಲ್ಲಿ ಒಂದು ಸಾರ್ವಜನಿಕ ಜಾಗೃತಿ ಆಗ್ಬೇಕಾಗತ್ತೆ. ಮತ್ತೆ ಪ್ರತಿಯೊಬ್ಬ ಚಾಲಕ ಯಾವುದೇ ಘಟನೆಗಳಲ್ಲಿ ಈ ತರದ ಆದಂತ ಸಂದರ್ಭದಲ್ಲಿ, ಅಪಘಾತಗಳಾದಂತ ಸಂದರ್ಭದಲ್ಲಿ ವಿಚಾರಣಾ ಪೂರ್ವದಲ್ಲಿ ಅಮಾನತ್ನಲ್ಲಿ ಇರ್ತಕ್ಕಂಥದ್ದು, ವಿಚಾರಣಾ ಪೂರ್ವ ದಂಡನೆಗಳನ್ನ ಮಾಡ್ತಕ್ಕಂಥದ್ದು, ಮತ್ತೆ ನ್ಯಾಯಾಲಯದಲ್ಲಿ ವಿಚಾರಣೆಗಳು ಇನ್ನೂ ಮುಗ್ದಿರೋದೇ ಇಲ್ಲ, ಆಗ್ಲೇ ಇವ್ರಿಗೆ ಸಸ್ಪೆಂಡು, ಡಿಸ್ಮಿಸ್ಸು, ಟ್ರಾನ್ಸ್ಫರು ಅಂತ ಹೇಳಿ ದಂಡನೆಗಳನ್ನ ವಿಧಿಸ್ತಕ್ಕಂಥ ಕೆಲಸಗಳನ್ನ ದಯಮಾಡಿ ನಮ್ಮ ಸಾರಿಗೆ ಇಲಾಖೆ ಅಧಿಕಾರಿಗಳು ಮಾಡಬೇಕಾಗತ್ತೆ. ವಿಚಾರಣಾ ಪೂರ್ವ ಯಾವುದೇ ದಂಡನೆಗಳನ್ನ ವಿಧಿಸಿದ್ರೆ ಇದು ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾದಂತ ಹೆಜ್ಜೆಗಳಾಗುತ್ತೆ. ಹಾಗಾಗಿ ಸಾರಿಗೆ ಇಲಾಖೆಯ ವ್ಯವಸ್ಥಾಪಕರಲ್ಲಿ ಮತ್ತು ಎಲ್ಲ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಲ್ಲಿ ಯಾರ್ಯಾರು ದಂಡನೆಯನ್ನು ವಿಧಿಸಲಿಕ್ಕೆ ಪವರ್ ಇದೆಯೋ ಅವರೆಲ್ಲರಿಗೂ ಕೂಡ ಈ Vvoice ನ ವಾಹಿನಿಯ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಯಾವುದೇ ಅಪಘಾತಗಳಿರಲಿ, ಯಾವುದೇ ಪ್ರಕರಣಗಳಿರಲಿ, ವಿಚಾರಣಾ ಪೂರ್ವ ತಾವು ಕ್ರಮಗಳನ್ನ ತಗೊಳ್ಳೋದನ್ನ ನಿಲ್ಲಿಸಬೇಕಾಗತ್ತೆ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರ ಅವರ ಬೆನ್ನನ್ನ ನೀವು ತಟ್ಟುವಂತ ಕೆಲಸ ಮಾಡಬೇಕಾಗತ್ತೆ.